ಆ ಫ್ರೆಂಡ್ಸ್, ನಾನು ಇವತ್ತು ಎಲ್ಲಿ ಬಂದಿದ್ದೇನೆ ಅಂತಂದರೆ ನಿಮ್ಗೆ ಹೇಳ್ಬೇಕಂದ್ರೆ ನೀವೇ ಹೇಳ್ತೀರ ಕಾಮೆಂಟ್ ಮೂಲಕ ಎಲ್ಲಿ ಬಂದೀನಿ ಅಂತ. ನೋಡಿ ಸ್ವಲ್ಪ ನೋಡಿ, ಈ ನೋಡಿ ನೀವೇ ಕಾಮೆಂಟ್ ಮೂಲಕ ತಿಳಿಸ್ತೀರ ನಾ ಎಲ್ಲಿದ್ದೀನಿ ಎಲ್ಲಿಲ್ಲ ಅಂತ ನೀವೇ ಹೇಳ್ತಿದ್ರ. ಬನ್ನಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಊರದು, ಸಂಗೊಳ್ಳಿಗೆ ಬಂದಿದ್ದೀನಿ. ಒಳಗೆ ರಾಕ್ ಗಾರ್ಡನ್ ಇದೆ, ಹೇಗಿದೆ ಏನಂತ ನಿಮಗೆ ತೋರಿಸ್ತೀನಿ. ನೀವು ಖುಷಿ ಪಡಿ, ನಾವು ಖುಷಿ ಪಡ್ತೀವಿ ಈ ವಿಡಿಯೋ ಮೂಲಕ. ಹೋಗ್ತಾ ಇದ್ದೇನೆ, ಬನ್ನಿ ಬನ್ನಿ, ಎಲ್ಲ ಎಂಜಾಯ್ ಮಾಡಮ್ಮ ನಮ್ಮ ಸಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಗಾರ್ಡನನ್ನು. ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗ್ಲಿಕ್ಕೆ ಅದನ್ನೆಲ್ಲ ಪಾರ್ಕಿಂಗ್ ಎಲ್ಲ ಗಾರ್ಡನ್ ನೋಡ್ಲಿಕ್ಕೆ ನೂರು ರೂಪಾಯಿ ಅಂತ ಒಬ್ರಿಗೆ ಟಿಕೆಟ್. ನಮ್ಮ ಹುಡುಗರೆಲ್ಲ ಟಿಕೆಟ್ ಹರಿಸ್ತಾ ಇದ್ದಾರೆ. ನೋಡಿ, ಫುಲ್ ರಶ್ ಇದೆ, ಇನ್ನೂ ಸ್ವಲ್ಪ ಇದೆ ಟೈಮ್ ಮಾತ್ರ. ಅದು ಆದಷ್ಟು ನಿಮಗೆ ತೋರಿಸ್ತೇನೆ ಲೈವಲ್ಲಿ. ಹಾಂ ನೋಡಿ ಫ್ರೆಂಡ್ಸ್, ಒಳಗಡೆ ಬಂದಿದ್ದೀವಿ ಈಗ ಟಿಕೆಟ್ ಕೊಟ್ಟು. ಒಳಗಡೆ ಎಲ್ಲೆಲ್ಲಿ ಹೇಗಿದೆ ಅಂತ ಎಲ್ಲ ತೋರಿಸ್ತಿದೆ ನಿಮಗೆ ನೋಡಿ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ ನೋಡಿ. ಇದು ಗಾರ್ಡನ್ ಒಳಗೆ ಹೇಗಿದೆ ಅಂತ, ಟಗರು ಕುರಿ ಹಾಗೂ ಟಗರು ಕಾಯುವಂಥ ಮನುಷ್ಯ ವ್ಯಕ್ತಿ ರಿಯಾಲಿಟಿಯೇ ಇದೆ, ಮನುಷ್ಯನ ಬಿಡಪ್ಪ ಅನಿಸ್ತದೆ. ಇಲ್ಲಿ ಮುಂದೆ ಕಾಣಿಸ್ತಿರೋ ಯಾರಪ್ಪ ಅಂದರೆ ರಾಯಣ್ಣ ತಂದೆ ಭರಮಪ್ಪ ಹುಲಿ ಜೋಡಿ ಕುಸ್ತಿ ಆಡುವುದು ಏನು. ಮತ್ತು ಇದು ರೋಗಣ್ಣವರ ಮನೆತನ ಸಂಗೊಳ್ಳಿಯಲ್ಲಿ ಇರುವಂಥದ್ದು. ನೋಡಿ, ನಾವು ನಿಜವಾಗ್ಲೂ ಜನ ನಾವು ಹೆಂಗಿದ್ದೀವಿ ಅದೇ ಥರನೇ ಮಾಡಿದ್ದಾರೆ ಅಲ್ಲೆಲ್ಲ ಚಿತ್ರ ಎಲ್ಲ. ಹೊರಗಡೆ ಎಲ್ಲ ನೋಡು, ಬೀಸೋದಾಯಿತು, ಹುಡ್ರನ್ನ ಆಡಿಸೋದಾಯಿತು. ಇದೇ ಬೋರ್ಡು ರೋಗಣ್ಣವರ ಮನೆ ಅಂತ ನಾ ಹಿಂದೆ ಹೇಳ್ತಿರೋದು. ಮತ್ತು ಹಾಗೂ ಮುಂದೆನೇ ಇರೋದು ಅದೇ ಅದೇ ಮ್ಯಾಟ್ರ್ ಹೇಳ್ತಾ ಇರುತ್ತೇನೆ. ಸಂಗೊಳ್ಳಿಯಲ್ಲಿ ತಾವು ನಾವು ಮುಂಜಾನೆ ಊರಲ್ಲಿ ಮಾಡುವಂಥ ಕೆಲಸ ಸೇಮ್ ಕೂಡ ಅಲ್ಲಿ ಮಾಡಿದ್ದಾರೆ. ಮುಂಜಾನೆ ನಾವು ಏನು ಕೆಲಸ ಮಾಡ್ತೀವಿ, ಎತ್ತಿಂದು ಎಂಡಿಗೆಸ ಬೆಳೆದಾಯಿತು, ನೀರು ತರೋದಾಯಿತು, ಎಲ್ಲ ಸೇಮ್ ದಿಟ್ಟು. ರಿಯಲ್ ನೋಡಿದರೆ ಹೌದು ಬಿಡಪ್ಪ ಮನುಷ್ಯರೇ ಮಾಡ್ತಿರೋದು ಅನ್ನೋ ಕಾಣಿಸ್ತದೆ. ಇದು ಸಂ ಸಂಗೊಳ್ಳಿಯಲ್ಲಿ ರಾಯಣ್ಣನ ನಾಮಕರಣ ಮಾಡುವ ಸಮಯದಲ್ಲಿದೆ. ರಾಯಣ್ಣಗೆ ತೊಟ್ಲ ಇಡುವ ಕಾರ್ಯಕ್ರಮ. ರಾಯಣ್ಣನ ತಾಯಿ ಕಾಣ್ತಾಳೆ, ರಾಯಣ್ಣ ಸಣ್ಣ ಪಾಪ ಕೂಸು ಕಾಣ್ತಿದ್ದಾನಲ್ಲ ಅವನೇ ರಾಯಣ್ಣ. ಅವನಿಗೆ ನಾಮಕರಣ ಮಾಡುವ ಸಮಯದಲ್ಲಿದೆ. ಹಾಗೆ ಮುಂದೆ ಇಲ್ಲಿ ರಾಯಣ್ಣ ತಂದೆ ಭರಮಪ್ಪ ಹುಲಿ ಜೋಡಿ ಕುಸ್ತಿಯಾಡಿ ಹುಲಿಯನ್ನು ಹೊತ್ಕೊಂಡು ಬಂದಿರ್ತಾನೆ ಊರೊಳಗೆ. ನೋಡಿ, ರಾಯಣ್ಣ ತಂದೆ ಭರಮಪ್ಪ ಹುಲಿ ಜೋಡಿ ಕುಸ್ತಿಯಾಡಿ ಹುಲಿಯನ್ನು ಹೊತ್ಕೊಂಡ್ಬಂದಿರ್ತಾನೆ. ಅದಕ್ಕೋಸ್ಕರ ಊರಿನ ಜನರು ಅವನಿಗೆ ಫುಲ್ ಮೆರವಣಿಗೆ ಮಾಡ್ತಿರ್ತಾರೆ ಭರಮಪ್ಪಗೆ. ನೋಡಿ ಇಲ್ಲಿ ಎಲ್ಲ ಕಾಣಿಸ್ತಿದೆಯಲ್ಲ. ಈಗ ನೆಕ್ಸ್ಟ್ ಬೋರ್ಡ್ ಬರುತ್ತೆ, ಬೋರ್ಡ್ ವಿಡಿಯೋ ಸ್ಟಾಪ್ ಮಾಡಿ ಫುಲ್ ವಿವರಣೆ ಓದಿ ನೀವೇ. ಮತ್ತು ಇದು ಅಲ್ಲಿದು ಏನಪ್ಪ ಅಂದರೆ ಗರಡಿ ಮನೆಗೆ ಹೋಗುವ ಸಮಯದಲ್ಲಿ ಮುಂದಾಗೆ ಅವರು ವಾರ್ನಪ್ ಮಾಡುವುದು, ವ್ಯಾಯಾಮ ಮಾಡಿಕೊಂಡು ಗರಡಿ ಮನೆಗೆ ಹೋಗ್ತಾರೆ. ಬೆಳಗ್ಗೆಲ್ಲ ಇಲ್ಲಿ ಅವರು ಮುಂಜಾನೆ ಎದ್ದುಗಟ್ಟೆ ಗುಂಡು ಎತ್ಕೊಳ್ಳೋದಾಯ್ತು, ಇಳಿಸೋದಾಯಿತು, ಅದನ್ನೆಲ್ಲ ಅವ್ರು ತಾವು ವಾರ್ನಪ್ ಮಾಡಿದ ಮೇಲೆ ಅವಾಗ ಗರಡಿ ಮನೆಗೆ ಕುಸ್ತಿ ಕಲಿಯೋಕೆ ಹೋಗ್ತಾರೆ. ಇದೇ ಇದೆಲ್ಲ ಈ ಬೋರ್ಡು ಸ್ಟಾಪ್ ಮಾಡಿ ಓದಿ ಏನಂತ ವಿಡಿಯೋದಲ್ಲಿ ಪೂರ್ಣ ವಿವರಣೆ ಇರುತ್ತೆ. ಬಾಲಕ ರಾಯಣ್ಣ ಆಟ ಪಾಠ ಅಂತ ಇದೆಯಲ್ಲ, ಇದೇ ಗರಡಿ ಮನೆ ಒಳಗಡೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಗರಡಿ ಮನೆ. ರಾಯಣ್ಣ ಗರಡಿ ಮನೆಯಲ್ಲಿ ಕುಸ್ತಿ ಕಲ್ತಿರೋದು ಅಂಥದ್ದು ಇದೆ, ಇದೇ ಗರಡಿ ಮನೆ. ಇದೆಲ್ಲ ಆ ಥರ ಒಳಗಡೆ ಇದೆ ಗರಡಿ ಮನೆ. ಮತ್ತು ಇಲ್ಲಿ ಅಲ್ಲಿ ಹನುಮಂತ ದೇವರಿದೆ ಆ ಕಡೆ ಎಲ್ಲ. ಗರಡಿ ಮನೆಯಲ್ಲಿ ಹೇಗಿರಬೇಕು ಸಿಸ್ಟಮ್ ಅದು ಸೇಮ್ ಮಾಡಿದ್ದಾರೆ ದಿಟ್ಟು, ಅಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಇಲ್ಲಿ ಮುಂದೆ ರಾಯಣ್ಣ ಕುಸ್ತಿಯಲ್ಲಿ ವಿಜೇತನಾಗಿರ್ತಾನೆ ಹಾಗೂ ಗೆದ್ದಿರ್ತಾನೆ. ಊರಿನ ಜನ ಎಲ್ಲ ಅವನಿಗೆ ಫುಲ್ ಸಪೋರ್ಟ್ ಮಾಡ್ದಿರೋದಾಯಿತು, ಕೇಕೆ ಹೊಡೆಯೋದಾಯಿತು ಮಾಡ್ತಿರ್ತಾರೆ. ನೋಡಿಗ ಸುತ್ತ ಜನ ನಿಂತಿದ್ದಾರೆ. ರಿಯಾಲಿಟಿ ಬಿಡಪ್ಪ, ಇವಾಗ ಆಗ್ತಿದೆ, ಆಗಿದೆ, ರಿಯಲ್ ಜನನೇ ಅಂತ ಥರನೇ ಕಾಣಿಸ್ತಿದೆ ಸೇಮ್. ನೋಡಿ ಇಲ್ಲೆಲ್ಲ ಒಬ್ಬ ಮನುಷ್ಯ ಹೆಂಗೆ ನಿಂತ್ಕೊಂಡಿದ್ದಾನೆ ನಡಕ್ಕೆ ಕೈ ಇಟ್ಕೊಂಡು. ಹಾಂ, ಈ ಬೋರ್ಡ್ ಐತಲ್ಲ, ಅದೇ ಕುಸ್ತಿ ಪಂಟ ರಾಯಣ್ಣ ಅಂತ. ಆಮೇಲೆ ಇದು ಯುದ್ಧಕ್ಕೆ ಮಾಡುವಂಥ ತಯಾರಿ ಇದು, ಮುಂಚಿತವಾಗಿ ಕಲಿಯೋದು ಅಂಥದ್ದು. ಯುದ್ಧಕ್ಕೆ ಹೋಗುವಾಗ ಹೇಗೆ ಮಾಡಬೇಕು, ಹೇಗಿಲ್ಲ ಯುದ್ಧ ಅನ್ನೋದು. ನೆಕ್ಸ್ಟ್ ಈ ಬೋರ್ಡ್ ಇದೆಯಲ್ಲ, ಈ ಬೋರ್ಡು ವಿಡಿಯೋದಾಗ ಓದಬೇಕಂದ್ರೆ ವಿಡಿಯೋ ಸ್ಟಾಪ್ ಮಾಡಿ ಈ ಬೋರ್ಡು ಪೂರ್ಣ ಓದಿ. ಇಲ್ಲಿ ಇದೇನೈತಪ್ಪ ಅಂದರೆ, ರಾಯಣ್ಣಿಗೆ ಖಡ್ಗ ನೀಡುವ ಸಮಯದಲ್ಲಿ ಚೆನ್ನಮ್ಮ ಖಡ್ಗ ನೀಡ್ತಾಳೆ ರಾಯಣ್ಣಿಗೆ. ಆ ಸಮಯದಲ್ಲಿ ಇಲ್ಲಿ ಎಲ್ಲ ಹೇಗೆ ಮಾಡಿದ್ದಾರೆ ನೋಡಿ, ಫುಲ್ಲು ನೋಡಿ. ಅದು ಡೆಕೋರೇಷನ್ ಎಲ್ಲ ಹೇಗಿದೆ, ರಿಯಾಲಿಟಿ ಹೇಗಿದೆ, ಜನಗಳು ಹೇಗಿದ್ದಾರೆ, ಚೆನ್ನಮ್ಮನಾಯಿತು, ಅಲ್ಲಿ ಸುತ್ತಮುತ್ತ ಊರಿನ ಇವು ಕುಲಕರ್ಣಿಗಳಾಯಿತು, ಎಲ್ಲರೂ ಹೇಗಿದ್ದಾರೆ ನೋಡಿ. ಈಗ ಅಲ್ಲಿ ರಾಯಣ್ಣ ನಿಂತ್ಕೊಂಡಿದ್ದಾನಲ್ಲ ಮಂಡಿ ಊರಿ, ಅವನೇ ರಾಯಣ್ಣ. ಚೆನ್ನಮ್ಮ ಕತ್ತಿ ಕೊಡ್ತಿದ್ದಾಳೆ. ಇನ್ನಿಷ್ಟು ಮುಂದಿನ ಲಾಗ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. Okay, bye.